ಇದು drone ಪ್ರತಾಪ್ಗೆ ಆವಾಜನ್ನು ಬಿಟ್ಟಿದಂಥ ವರ್ತೂರ್ ಸಂತೋಷು ನೀನೊಬ್ಬ ದೊಡ್ಡ ಬಕೆಟ್ ನನ್ನ ಮಗ ಅಂತ ಹೇಳಿದ ತಕ್ಷಣವೇ ತುಂಬಾ ಬೇಸರ ವ್ಯಕ್ತಪಡಿಸ್ತಾನೆ. ಇಲ್ಲಿ ಮನೇಲಿ ತುಂಬಿರೋಂಥ ನೆಗೆಟಿವ್ ಎನರ್ಜಿ ಅಂದರೆ ಇಷ್ಟು ದಿನ ಎಲ್ಲರಿಗೂ ಸಂಗೀತಕ್ಕೆ ಕೈ ತೋರಿಸಿ ಮಾತಾಡಿದ್ರೆ ಇವತ್ತು ಪ್ರತಾಪ್ಗೆ ಕೈ ತೋರಿಸಿ ಮಾತಾಡ್ತವ್ರೆ. ವರ್ತೂರ್, ವಿನಯ್, ಸಂಗೀತ, ತುಕಾಲಿ ಇವರೆಲ್ಲರೂ ಸೇರಿ ಸಿರಿನೂ ಕೂಡ ಸೇರಿಕೊಂಡು ಹಾಗೂ ನಮ್ರತ ಎಲ್ಲ ಸೇರಿ ನೆಗೆಟಿವ್ ಎನರ್ಜಿ ಅಂದರೆ ಅದು prathap ಅಂತಲೇ ಕೂಡ ಮೆನ್ಷನ್ ಮಾಡಿದ್ರು. ಆದರೆ ಎಲ್ಲರಿಗಿಂತಲೂ ಪ್ರತಾಪ್ಗೆ ತುಂಬಾ ನೋವು ಉಂಟು ಮಾಡಿದ್ದು ವರ್ತೂರ್ ಸಂತೋಷ್ ಕೊಟ್ಟಂಥ ಹೇಳಿಕೆಗಳು. ಅದು ಇತ್ತೀಚೆಗೆ ನಾನು ರೈತನ ಮಗ ಹಾಗೆ ಹೀಗೆ ಅಂತ ಹೇಳ್ಕೊಂಡು ಜನಗಳ ಸಿಂಪತಿಗಳನ್ನ ಗಿಟ್ಸೋಕ್ಕೆ ನೋಡ್ತಾನೆ. ಹಾಗೆ ಅವ್ನಿಗೆ ಇಷ್ಟ ಬಂದರೆ ಈ ಮನೆಗೆ ಯಾರನ್ನ ಮಾತಾಡಿಸ್ಬೇಕು, ಅವರಿಂದ ಕೆಲಸ ಆಗಬೇಕು ಅಂದರೆ ಮಾತ್ರ ಆತ ಬರ್ತಾನೆ. ಇಲ್ಲ ಆತನಿಗೆ ಏನು ಕೆಲಸ ಆಗೋದಿಲ್ಲ ಅಂದರೆ ಆತ ಅವ್ರ ಜೊತೆ ಬರೋದೇ ಇಲ್ಲ. ಈ ಥರ ಸ್ವಾರ್ಥ ಗುಣದಿಂದ ಇರೋ ತುಂಬಿರುವಂತಹ ನಮ್ಮ prathap ಅವರು ನೆಗೆಟಿವ್ ಎನರ್ಜಿಯಿಂದ ಇದ್ದಾರೆ ಎಂದು ಕೂಡ ತಪ್ಪಾಗಲ್ಲ ಅಂತ ಹೇಳಿ ವರ್ತೂರ್ ಸಂತೋಷ್ ಅವರು ನೇರ ನೇರ ಆರೋಪವನ್ನು ಮಾಡ್ತಾರೆ. ಇದನ್ನು ಕೇಳಿದಂಥ prathap ಅವರು ಇನ್ನು ಮುಂದೆ ನಾನು ನನ್ನ ಆಟ ಆಡಬೇಕು ಅಂತ ಗೊತ್ತಾಯಿತು, ನೀವೇ ತೋರಿಸ್ಕೊಟ್ಟಿದ್ದೀರಾ, ಇನ್ನು ಮುಂದೆ ನನ್ನ ಆಟ ನಾನು ಆಡ್ತೀನಿ ಅಂತ ಹೇಳಿ ಡ್ರೋನ್ ಪ್ರತಾಪ್ ಕಣ್ಣೀರು ಹಾಕಿಕೊಂಡೇ ಬಂದು ತನ್ನ ಸೀಟ್ ಮೇಲೆ ಕೂರ್ತಿದ್ದ.